Hi hello friends, welcome to our Vedha Dore YouTube channel. ಹಾಗೆ ಇವತ್ತಿನ ಲಾಗ್ ಬಂದುಬಿಟ್ಟು ಫೆಸ್ಟಿವಲ್ ಮಾರ್ನಿಂಗ್ ಲಾಗ್ ಇದು. ಸೊ ನಿನ್ನೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳಿದ್ವಿ, ಎಡಿಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನೆಟ್ವರ್ಕ್ ಇಶ್ಯೂ ತುಂಬಾ ಇತ್ತು. ಸೊ ಹಾಗಾಗಿ ಎಡಿಟ್ ಮಾಡಲಿಲ್ಲ. ನೋಡಿ, ಮಾರ್ನಿಂಗ್ ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನೇನು ಹಬ್ಬ ಅಂದರೆ ರಂಗೋಲಿ ಇರಲೇಬೇಕಲ್ವ ಮನೆ ಮುಂದೆ. ಸೊ ಹಾಗಾಗಿ ನಮ್ಮ ನಾನು ಮತ್ತು ನಮ್ಮ ಆಂಟಿ ಸೇರ್ಕೊಂಡು ರಂಗೋಲಿ ಹಾಕೋಕೆ ಸ್ಟಾರ್ಟ್ ಮಾಡಿದ್ವಿ. ಹಬ್ಬ ಇದನ್ನ ಹಾಕತ್ತಿಗೆ ಒಂದು ಟೂ ತಾಸಂತೂ ಬೇಕಿತ್ತು. ಸದ್ಯ ನನ್ನ ಕೈಲಿ ಆಗಲ್ಲ ಅಂತ ನನಗೆ ಗೊತ್ತಾಗಿತ್ತು. ಸೊ ಹಾಗಾಗಿ ನಮ್ಮ ಆಂಟಿಯವ್ರ ಹೆಲ್ಪ್ ತಗೊಂಡೆ. ಹಾಗೆ ನಮ್ಮ ಹರ್ಷು ನೋಡಿ ಕಲರ್ಗೆಲ್ಲ ಹೆಲ್ಪ್ ಮಾಡ್ತಿದ್ದಾಳೆ. ಜಸ್ಟ್ ಅವಾಗಿನ ಎದ್ದು ಬಂದುಬಿಟ್ಟು ಅಲ್ಲೇ ರಂಗೋಲಿ ಹತ್ರನೇ ಓಡಿ ಬಂದುಬಿಟ್ಲು ಅವಳು. ನೋಡಿ, ಈ ಥರ ಎಲ್ಲ ಕಲರ್ ಹಾಕ್ತಿದ್ದೀವಿ. ಈ ಥರ ಹಾಕೋದ್ರಿಂದ ಸೈಡ್ ಏನು ಹೋಗಲ್ಲ, ನೀಟಾಗಿ ಕೂರುತ್ತೆ ಅಂತ ಟೀ ಸೋಸೋ ಜರಡಿನ ಯೂಸ್ ಮಾಡ್ಕೊಂಡಿದ್ದೀವಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನನಗಂತೂ ಸಾಕಾಗೋಯ್ತು ರಂಗೋಲಿ ಹಾಕೋ ಅಷ್ಟರಲ್ಲಿ. ಹಬ್ಬ ಇನ್ನು ಈ ಕಲರ್ ತುಂಬೋದಂದರೆ ಇನ್ನೇನು ಬೀಗರು ಬಂದು ಹೋಗ್ತಿದ್ರೇನು. ಅದಕ್ಕೋಸ್ಕರ ನಮ್ಮ ಆಂಟಿಯವ್ರು ಹೆಲ್ಪ್ ಮಾಡಿದರು. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿಯಾದ ಟಿಫನ್ ಕೂಡ ರೆಡಿಯಾಗಿತ್ತು. ಟಿಫನ್ ಮಾಡಿಕೊಂಡು ಹೊರಟ್ವಿ. ನೋಡಿ, ರಂಗೋಲಿ ಟಚಪ್ ಹಿಂಗಿದೆ. ಈ ರಂಗೋಲಿ ನಮ್ಮ ಚಿಕ್ಕ ಆಂಟಿಯವ್ರು ಹಾಕಿದ್ರು. ಅಷ್ಟರಲ್ಲಿ ನಮ್ಮ ಅಕ್ಕ ಅವರೆಲ್ಲ ಬಂದರು. ನಿನ್ನೆ ಹೋಗಿದ್ವಲ್ಲ ದೇವಸ್ಥಾನಕ್ಕೆ, ಅದೇ ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ, ಹರ್ಷ ಮೇಡಮ್ ಫುಲ್ ರೆಡಿ ಆಗಿಬಿಟ್ಟು ನಮ್ಮ ಬಿಟ್ಟು ಮುಂದೆ ಮುಂದೆನೇ ಹೊರಟಿದ್ದಾಳೆ. ಈ ದೇವಸ್ಥಾನ ಸ್ವಲ್ಪ ಊರಾಚೆನೇ ಇದೆ. ನೋಡಿ, ಉತ್ಸವ ಮೂರ್ತಿನ ಪಲ್ಲಕ್ಕಿ ಮೇಲಿಟ್ಟು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಉದ್ಭವ ಮೂರ್ತಿ ಒಳಗಡೆ ಇದೆ. ಸೊ ಅವ್ರನ್ನೆಲ್ಲ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಹಾಗೆ ದಾರಿಲಿ ಹೋಗ್ತಾ ಆಂಜನೇಯನ ದೇವಸ್ಥಾನ ಕೂಡ ಇತ್ತು, ಅಲ್ಲಿ ಕೂಡ ಹೋದ್ವಿ. ಹಾಗೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಊಟ ಕೂಡ ರೆಡಿಯಾಗಿತ್ತು. ಭೋಜನ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಎಲ್ಲ ಊಟ ಮುಗಿಸ್ಕೊಂಡ್ವಿ. ನಮ್ಮಮ್ಮವರು ಒನ್ ಡೇ ಬಿಫೋರೇ ಬಂದುಬಿಟ್ಟಿದ್ರು. ಸೊ ಹಾಗಾಗಿ ಅವರು ಇವತ್ತು ಹೊರಟ್ರು. ನಮ್ಮ ಅತ್ತೆಯವರು ಬರೋ ತನಕ ವೇಟ್ ಮಾಡಿ ಅವ್ರನ್ನ ಮಾತಾಡಿಸಿ ಅವ್ರ ಊರ ಕಡೆ ಹೊರಟ್ರು. ಹಾಗೆ ಅವ್ರನ್ನ ಕಳಿಸ್ಬಿಟ್ಟು ನಾವು ಕೂಡ ಮನೆ ಕಡೆ ಹೊರಟ್ವಿ. ಅಷ್ಟರಲ್ಲಿ ಹಿರಿಯರ ಹರಿಕತೆಗಳು ಕೂಡ ಸ್ಟಾರ್ಟ್ ಆಗಿತ್ತು. ಅಜ್ಜಿ ತನಗಾಗಿದ್ದ ಎಕ್ಸ್ಪೀರಿಯೆನ್ಸ್ ಎಲ್ಲ ನೀಟಾಗಿ ವಿವರಣೆ ಮಾಡಿ ಹೇಳ್ತಿತ್ತು. ಆದರೂ ಅವ್ರ ಮಾತಿಗೆಲ್ಲ ನಗು ಬರ್ತಿತ್ತು, ಬಟ್ ಅವ್ರು ಹೇಳೋದ್ರಲ್ಲೂ ತುಂಬ ಅರ್ಥವಾಗಿತ್ತು. ಸೊ ಹಾಗಾಗಿ ಅವ್ರ ಮಾತೆಲ್ಲ ಕೇಳಿದ್ವಿ. ಯಾಕಂದರೆ ತುಂಬಾ ಕಷ್ಟಪಟ್ಟಿದ್ದಾರೆ ಅವಾಗಿನವರೆಲ್ಲ. ಆದರೂ ಅವ್ರು ಎಷ್ಟು ಖುಷಿಯಾಗಿರ್ತಿದ್ರು. ಈಗ ಆ ಖುಷಿ ಹುಡುಕಿ ಹೋದರೂ ಕೂಡ ಅದು ಸಿಗಲ್ಲ. ಹಾಗೆ ಅಜ್ಜಿ ಮಾತೆಲ್ಲ ಕೇಳಿಕೊಂಡು ಹಾಗೆ ಮಾವ ಸೊಸೆ ಮತ್ತು ಅಳಿಯ ಏನೋ ಫುಲ್ಲು ಡಿಸ್ಕಷನ್ ಮಾಡ್ತಿದ್ದಾರೆ, ಗೇಮ್ ಆಡೋಣ ಅಂತ. ಸೊ ಗೇಮ್ ಏನು ಮಾಡ್ತಾರೋ ಗೊತ್ತಿಲ್ಲ, ಗೇಮ್ ಬಗ್ಗೆನೇ ಫುಲ್ ಡಿಸ್ಕಷನ್ ಇದೆ. ಇವರಿಬ್ಬರು ಇದ್ದಾರಲ್ಲ, ಇವರಿಬ್ಬರು ಇದ್ಬಿಟ್ರೆ ಪ್ರಪಂಚ ಪ್ರಳಯ ಆದರೆ ಇವ್ರು ಜಗಳ ಆಡೋದು ಮಾತ್ರ ಬಿಡಲ್ಲ, ಅಷ್ಟು ಜಗಳ ಆಡ್ತಾರೆ ಇವರಿಬ್ಬರು. ನೋಡ್ರಿ ಇವಾಗಲೇ ಹೆಂಗೆ ಮಾಡ್ತಿದ್ದಾರೆ.
ಹಾಗೆ ಗೇಮ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ, ಮ್ಯೂಸಿಕಲ್ ಚೇರ್ ಆಡೋಣ ಅಂತ. ಸೊ ಗೇಮ್ ಎಲ್ಲ ಆಡಿಬಿಟ್ಟು ಫೈನಲಾಗಿ ನನಗೂ ಹರ್ಷಗೂ ಲಾಸ್ಟಲ್ಲಿ ಜಿದ್ದ ಜಿದ್ದಿ ಬೀಳ್ತು. ನೋಡೋಣ ಬರ್ರಿ, ಇದರಲ್ಲಿ ಯಾರು ವಿನ್ ಆಗ್ತಾರೆ. ಹರ್ಷ ಮೇಡಮ್ ಫುಲ್ಲು ಜೋಶಲ್ಲಿದ್ದಾರೆ, ಯಾಕಂದರೆ ಅವ್ರ ಅಜ್ಜಿ ಬೇರೆ ಹಂಡ್ರೆಡ್ ರುಪೀಸ್ ವಿನ್ ಆದವ್ರಿಗೆ ಅಂತ ಬೇರೆ ಹೇಳ್ಬಿಟ್ಟಿದ್ರಲ್ಲ, ಹಾಗಾಗಿ ನಾನೇ ಆಗಬೇಕಂತ ಫುಲ್ಲಾಗಿ ಮೇಡಮರು ಓಡು ಓಡು ರನ್ನಿಂಗ್ ರೇಸ್ ಫುಲ್ಲಾಗಿತ್ತು. ಫೈನಲ್ಲಾಗಿ ನಾನು ವಿನ್ ಆದೆ. ಆ ಹಂಡ್ರೆಡ್ ರುಪೀಸ್ ನನಗೆ ಸಿಕ್ತು. ಹಾಗೆ ನಮ್ಮ ಮನೆಯವರು ತುಂಬ ದೊಡ್ಡದು ಬೊಕ್ಕೆನೇ ರೆಡಿ ಮಾಡಿಸ್ಕೊಂಬಂದಿದ್ದಾರೆ ನೋಡಿರಿ, ಎಷ್ಟು ದೊಡ್ಡದಿದೆ ಅಲ್ವಾ. ಹಾಗೆ ಬೊಕ್ಕೆ ಕೊಟ್ಟು ನಾನು ವಿನ್ ಆಗಿದ್ದನ್ನ ಸೆಲೆಬ್ರೇಟ್ ಮಾಡಿದರು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ನಮ್ಮ ಅಂಕಲ್ ಅವ್ರು ಸಾಂಬಾರು ಬಿಸಿ ಮಾಡ್ತಿದ್ರು. ಸೊ ರಾತ್ರಿ ಊಟನೂ ರೆಡಿ ಆಯಿತು, ಊಟ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಊಟ. ಹಾಗೆ ಎಲ್ಲ ಊಟ ಮುಗಿಸ್ಕೊಂಡು ನಾವು ಕೂಡ ನಮ್ಮದೊಂದು ರೀಲ್ಸ್ ಮಾಡಬೇಕಾಗಿತ್ತಲ್ಲ, ನಾನು ನಮ್ಮ ಆಂಟಿನ ಹಾಗೆ ನಮ್ಮ ಮನೆಯವ್ರು ಸೇರಿಕೊಂಡು ಒಂದು ರೀಲ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಈ ದಿನಾನ ಕಳೆದ್ವಿ ನಾವು. ಮೇಡಮರು ಊಟ ಮಾಡಲ್ಲ ಅಂತಿದ್ರು, ನನ್ನ ಪಕ್ಕ ಕುಂತವ್ರು ಊಟ ಮಾಡಲೇಬೇಕು ಅನ್ನೋದು ನನ್ನ ಪಾಲಿಸಿ. ಸೊ ಹಾಗಾಗಿ ಅವ್ರನ್ನ ಮಾತ್ರ ಎತ್ತು ಕಳ್ಸೋಕ್ಕೆ ನಾನು ರೆಡಿ ಇರಲಿಲ್ಲ, ಪಕ್ಕದಲ್ಲೇ ಕೂರಿಸ್ಕೊಂಡಿದ್ದೆ. ಹಾಗೆ ಅವರು ಕೂಡ ಊಟ ಮಾಡಿದರು. ಊಟ ಮುಗಿಸ್ಕೊಂಡು ಇವರೇನೋ ಫುಲ್ ಡಿಸ್ಕಷನಲ್ಲಿದ್ದರು. ಹಾಗೆ ಇವ್ರದ್ದೆಲ್ಲ ಮುಗಿಸ್ಕೊಂಡ್ವಿ. ನೆಕ್ಸ್ಟು ನಮ್ಮ ಮನೆಯವ್ರು ಕೂಡ ಹೊರಟಿದ್ರು ಊರಿಗೆ, ನಾನೇನು ಹೋಗಲಿಲ್ಲ, ಅವರೇ ಹೊರಟರು. ಸೊ ಅವ್ರನ್ನ ಕಳ್ಸೋಕೆ ನಾವು ಬೇಗ ಬೇಗನೆ ಊಟ ಮಾಡಿಕೊಂಡು ರೆಡಿ ಆದ್ವಿ. ಎಲ್ರಿಗೂ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗಾದರೆ ನಿಮ್ಮ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕನ್ ಟಚ್ ಮಾಡಿ, ಹಾಗೆ ನೆಕ್ಸ್ಟ್ ಬರೋ ಎಲ್ಲ ವೀಡಿಯೋಗಳನ್ನ ನೋಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.